Hi guys, welcome to Radha's vlog. ಇವತ್ತು ನಾವು ಆದಿವಾಸಿ herbal hair oil ತಯಾರು ಮಾಡುವಂಥ ಫ್ಯಾಕ್ಟ್ರಿಲಿದ್ದೀವಿ. ಇದಿರೋದು ಮೈಸೂರು ಹುಣಸೂರು ತಾಲೂಕು 1ನೇ ಪಕ್ಷಿರಾಜಪುರದಲ್ಲಿ. ಆದಿವಾಸಿ herbal hair oil ಎಲ್ಲ ಕಡೆ ಫೇಮಸ್ ಆಗಿರೋದ್ರಿಂದ ನಾವು ಒಂದ್ಸರಿ ವಿಸಿಟ್ ಮಾಡೋಣ ಅಂತ ಹೋಗಿದ್ವಿ. ಇದನ್ನು ಹಕ್ಕಿ ಪಿಕ್ಕಿ ಕಾಲೋನಿ ಅಂತ ಕರೀತಾರಂತೆ. ನಾವು ಹೋಗಿದ್ದಿದ್ದು Yellavva Adivasi herbal hair oil ಫ್ಯಾಕ್ಟ್ರಿಗೆ. ಅವ್ರ ಪ್ರಾಡಕ್ಟ್ ಬಗ್ಗೆ ಏನು ಹೇಳ್ತಾರೆ ಅಂತ ಅವ್ರ ಬಾಯಲ್ಲಿ ಕೇಳೋಣ ಬನ್ನಿ.
ಒಬ್ರಿಗೆ ಎರಡು ಬಾಟ್ಲಿ ಹಾಕಬೇಕು, ಕೂದಲು ಬರುತ್ತೆ. ಇದು ಅರ್ಧ ಲೀಟ್ರ್. ಈ ಥರ ಎರಡು ಬಾಟ್ಲು ಹಾಕಬೇಕು ಒಬ್ರಿಗೆ. ಈ ಥರ ಗಿಡಮೂಲಿಕೆ ನಾವು ಹಾಕಿ ಚಂದ ಇಲ್ಲಿ ಇದರಲ್ಲಿ.
ನಮ್ಗೆ ಅದೃಷ್ಟ ನೋಡಿ, ಅದೆಲ್ಲ ಏನು ಅದೇನು ಅರ್ಥ ಗೊತ್ತಿಲ್ಲ ನಮಗೆ. ಹಂಗೆ ಹೇಳು ಎಲ್ಲರೂ ಬಸ್ ಗಿಸ್ಸು ಎಲ್ಲ.
ಇಲ್ಲೇ ನಾವು ಸ್ವಂತ ತಯಾರು ಮಾಡ್ತೀವಿ. ಇದೆಲ್ಲ ಗಿಡಮೂಲಿಕೆ ಹಾಕ್ತೀವಿ, ಇದೆಲ್ಲನೂ ಹಾಕ್ತೀವಿ ನಾವು.
ಇದೆಲ್ಲ ನಿಮ್ಗೆ ಎಣ್ಣೆ ಆಗಿರೋದಾ?
ಇದು ಈಗ ತುಂಬ ಆಯ್ತು, ಅದು ಪುನಃ ಕಾಯಿಸ್ಬೇಕು ನಾವು, ಪುನಃ ಕಾಯಿಸಿಲ್ಲ.
ಹಾಂ. ಇದ್ರಲ್ಲಿ ಮಾಡ್ತೀರಾ ಇಲ್ಲ?
ಆ ಥರ ಗಿಡಮೂಲಿಕೆ ಹಾಕಿ ನಾವು ಎಣ್ಣೆ ಮಾಡ್ತೀವಿ.
ಹ್ಞೂ ಹ್ಞೂ
ಒಬ್ರಿಗೆ ಈ ಥರ ಒಂದು ಬಾಟ್ಲು 3 ತಿಂಗಳು ಬರೋದು.
ಹ್ಞೂ
ಎರಡು ಬಾಟ್ಲು ಹಾಕಿದ್ರೆ ಒಳ್ಳೆ ಕೂದಲು ಬರ್ತದೆ, ಒಳ್ಳೆ ಕೂದಲು ಬರ್ತದೆ.
ಹ್ಞೂ
ಉದುರೋ ಕೂದಲು ಸ್ಟಾಪ್ ಆಗುತ್ತೆ, ಡ್ಯಾಂಡ್ರಫ್ ಎಲ್ಲ ಹೋಗುತ್ತೆ, ಕೂದಲು ಚೆನ್ನಾಗಿ ಬೆಳೀತದೆ.
ಹ್ಞೂ.
ಒಂದು ಕೂದಲು ಉದುರೋಗೋದಿಲ್ಲ, ಒಳ್ಳೆ ಗಟ್ಟಿಯಾಗಿ ಮಂದಾಗಿ ಕೂದಲು ಬರುತ್ತೆ. ಬಾಣಲಿ ತಲೆಗೆ ಹಾಕಿದ್ರೆ ಬಾಣಲಿ ತಲೆಗೆ ಹೊಸ ಕೂದಲು ಬರುತ್ತೆ. ಈ ಥರ ಒಬ್ಬರಿಗೆ ಹಾಕಬೇಕು 6 ತಿಂಗಳು, ಒಳ್ಳೆ ಕೂದಲು ಬರುತ್ತೆ. ಪೀಸ್ ಹಾಕಿದ್ರೆ ಬರೋದಿಲ್ಲ, ಸ್ವಲ್ಪ ಸ್ವಲ್ಪ ಕೂದಲು ಇರಬೇಕು, ಅದಕ್ಕೆ ಬರುತ್ತೆ ಕೂದಲು.
ಹಾಂ, ಅದೇ. ಅಂದರೆ ಗ್ರೋತ್ ಇದ್ದರೆ ಬರುತ್ತೆ.
ಗ್ರೋತ್ ಸ್ವಲ್ಪ ಸ್ವಲ್ಪ ಸಣ್ಣ ಸಣ್ಣ ಕೂದಲು ಇರಬೇಕು, ಅಲ್ಲಿ ಹೊಸ ಕೂದಲು ಬೆಳೀತದೆ.
ಹಾಂ, ಪೂರ್ತಿ ಬಾಂಡ್ಲಿ ಇದ್ದರೆ.
ಪೂರ್ತಿ ಬಾಣಲಿ ಅಂದರೆ ಅದರ ಮಿನಿಸ್ ಆಗಬಾರ್ದು.
ಹ್ಞೂ
ಮಿನಿಸ್ ಹಾಕಿದ್ರೆ ಅಲ್ಲಿ ಕೂದಲು ಬರೋದಿಲ್ಲ.
ಹ್ಞೂ
ಯಾವ ಎಣ್ಣೆ ಹಾಕಿದ್ರೆ ಅಲ್ಲಿ ಕೂದಲು ಬರೋದಿಲ್ಲ.
ಈಗ ನಮ್ಮ ನೆತ್ತಿ ಥರ ಇರ್ತದಲ್ವ, ಆ ಥರ ಇದ್ದರೆ ಬರೋದು.
ಹ್ಞೂ. ಅದೇ ಶೈನಿಂಗ್.
ಶೈನಿಂಗ್.
ಹಾಕಿದ್ರೆ ಒಳ್ಳೆ ಕೂದಲು ಬರ್ತದೆ ನಮ್ಮ ಎಣ್ಣೆ.
ಹ್ಞೂ
ಇದು ನಮ್ಮದು GST number ಐತೆ.
ಹ್ಞೂ.
ನಿಮಗೆ ಯಾವ ಗ್ಯಾರಂಟಿ ಬೇಕು, ಯಾವ ಪಕ್ಕ ಎಲ್ಲ ಗ್ಯಾರಂಟಿ ನಮ್ಮದು ಐತೆ. ನಮ್ಮದು ಯೂಟ್ಯೂಬ್ ಚಾನಲ್.
ಈಗ ಇದು ಎಷ್ಟು ತಿಂಗಳಿಗೆ ನಮಗೆ ಇದೆ, ನಮ್ದು ಈ ಥರ ಕೂದಲು ಬರುತ್ತಾ?
6 ತಿಂಗಳು ಹಾಕ್ಬೇಕು. 6 ತಿಂಗಳು, 6 ತಿಂಗಳು ಹಾಕಿದ್ರೆ ಒಳ್ಳೆ ಕೂದಲು ಬರ್ತದೆ. ಒಂದು ಕೂದಲು ಉದುರೋಗೋದಿಲ್ಲ, ಒಳ್ಳೆ ಗಟ್ಟಿಯಾಗಿ ಮಂದಾಗಿ ಉದ್ದ ಕೂದಲು ಬರುತ್ತೆ.
ಹ್ಞೂ.
ಇದು ಎರಡು ಬಾಟ್ಲು ಹಾಕಬೇಕು.
ಈ ಥರ ಬಾಂಡ್ಲಿ ಇದ್ದರೆ ಅವ್ರಿಗೆ ಬರುತ್ತಾ?
ಈ ಥರ ಹಾಕಿದ್ರೆ ಬರ್ತದೆ, ಕೂದಲು ಬರುತ್ತೆ.
ಬರುತ್ತೆ. ಅಂದರೆ ಗಂಡು ಮಕ್ಕಳಿಗೆ ಬೇರೆ, ಹೆಣ್ಮಕ್ಳಿಗೆ ಬೇರೆ?
ಇಲ್ಲ, ಇದು ಒಂದೇ.
ಒಂದೇ
ಹೆಣ್ಮಕ್ಕಳು ಹೆಣ್ಮಕ್ಳು ಎಲ್ಲರೂ ಹಾಕ್ಬೋದು, ಎಲ್ಲರೂ ಒಂದೇ.
ಎಲ್ಲರಿಗೂ ಒಂದೇ. 6 ತಿಂಗಳು ಹಚ್ಚಬೇಕು.
6 ತಿಂಗಳು ಹಾಕಬೇಕು, ಉದ್ದ ಬರುತ್ತೆ, ಒಳ್ಳೆ ಕೂದಲು ದಪ್ಪ ಆಗುತ್ತೆ, ಒಳ್ಳೆ ಒಳ್ಳೆ ಕೂದಲು ಬರುತ್ತೆ, ಒಂದು ದಪ್ಪನೂ ಆಗುತ್ತೆ.
ಉದ್ದನೂ ಬರುತ್ತೆ, ದಪ್ಪ ಆಗುತ್ತಾ? ದಪ್ಪನೂ ಆಗುತ್ತೆ.
ಈಗ 6 ತಿಂಗಳಲ್ಲಿ ಆಗಿಲ್ಲ ಅಂದರೆ ಏನು ಮಾಡೋದು?
ಮೇಡಮ್, 6 ತಿಂಗಳು ಆಗಿಲ್ಲ ಅಂದರೆ ನಮ್ಮದು GST ಐತೆ.
ಹಾಂ,
ನೀವು ಬಂದರೆ ನಿಮ್ಮ ದುಡ್ಡು ವಾಪಸ್ ಸಿಗ್ತದೆ ನಿಮಗೆ.
ಇವಾಗ ನಮ್ದು ಎಷ್ಟಿದೆ ಅಂತ ನಿಮ್ಗೆ ಹೆಂಗೆ ಗೊತ್ತಾಗುತ್ತೆ?
ಗೊತ್ತಾಗ ಈಗ ನೋಡಿದ್ರೆ ಇಷ್ಟೇ ಕೂದಲು ಐತೆ ನಿಮ್ಮದು, ಇಷ್ಟೇ ಇದ್ದರೆ ನಿಮ್ಮ ದುಡ್ಡು ನಿಮಗೆ ವಾಪಸ್ ಬರ್ತದೆ.
ಹಾಂ, ಅಲ್ಲ, ಇವಾಗ ನೀವು ನೋಡಿರಲ್ವಲ್ಲ,
ಈಗ ನೋಡಿದೀಯ ನಾನು, ಹಾಂ, ಎಷ್ಟೋ ಜನ ಬಂದು ತಕೊಂಡು ಹೋಗವ್ರೆ, ರಿಸಲ್ಟ್ ಗೊತ್ತಾಗಿ ಪುನಃ ತಕೊಂಡು ಹೋಗ್ತಾವ್ರೆ ಎಲ್ಲರೂ.
ಈಗ ನೋಡಿದ್ದೀರ, ನಮ್ಮಂಥವ್ರು ಎಷ್ಟು ಜನ ಬರ್ತಾರಲ್ವ? ಹಾಂ, ಅಲ್ಲ, ನಿಮ್ಮ ರೋಡಲ್ಲಿ ಎಷ್ಟೊಂದಿದೆ,
ಮೇಡಮ್, ಅದೆಲ್ಲ ಬಿಟ್ಟು ಹಾಕು, ನಮಗೇನು ಗೊತ್ತಿಲ್ಲ.
ಅದಕ್ಕೆ ನಾವು ನಿಮ್ಮನ್ನು ನೋಡಿಕೊಂಡೇ ಬಂದಿರೋದು.
ಅವ್ರು ಹೆಂಗೆ ಕಾಯ್ಸ್, ಅವ್ರು ಹೆಂಗೆ ಎಣ್ಣೆ ಮಾಡ್ತಾರೋ ನಮಗೆ ಗೊತ್ತಿಲ್ಲ.
ಹ್ಞೂ
ನಮ್ಮ ಮಾಡೋ ಪ್ರಕಾರ ನಮ್ಮದು ಬ್ಯಾರೆದು, ಅವ್ರದ್ದು ಹೆಂಗೆ ಮಾಡ್ತಾರೆ ನಮಗೆ ಗೊತ್ತಿಲ್ಲ. ನಾವು ಕದ್ದಿ ಮುಚ್ಚಿ ಮಾಡೋದಿಲ್ಲ.
ಹ್ಞೂ
ಕಸ್ಟಮರ್ ಬಂದರೆ ತೋರಿಸ್ತೀವಿ ನಾವು.
ಹ್ಞೂ
ಎಣ್ಣೆ ಕಾಯಿಸೋದು, ಎಣ್ಣೆ ಯಾವ ಥರ ಎಣ್ಣೆ ಹಾಕ್ತೀವಿ ಎಲ್ಲ ತೋರಿಸ್ತೀವಿ ನಾವು.
ಇದು ಅಪ್ಲೈ ಮಾಡೋದು ಹೆಂಗೆ ಅಂತ ತೋರಿಸ್ತೀರಾ?
ಇದು ಸ್ನಾನ ರಾತ್ರಿಗೆ ಸ್ವಲ್ಪ ಕೈನಲ್ಲಿ ಸದಿಬೇಕು, ಬೇರೊಳಗೆ ಹಚ್ಚಬೇಕು, ಚೆನ್ನಾಗಿ ಬೇರೊಳಗೆ ಹಚ್ಚಿ ಬೆಳಗ್ಗೆ ಎದ್ದು ಯಾವ ಶಾಂಪು ನೀವು ಹಾಕ್ತೀರಾ ಆ ಶಾಂಪುಂದ ವಾಶ್ ಮಾಡಬೇಕು.
ಹಾಂ ಹಾಂ ಹ್ಞೂ ಹ್ಞೂ
ವಾರಕ್ಕೆ 3 ಟೈಮ್.
ಇದಕ್ಕೆ ಅಂತ ಬೇರೆ ಶಾಂಪು ನೀವು ಹೇಳೋದಿಲ್ಲ, ನಾವು ಯಾವ ಶಾಂಪು ಯೂಸ್ ಮಾಡ್ತೀವೋ ಅದಕ್ಕೆ.
ಇಲ್ಲ ಇಲ್ಲ, ನೀವು ಯಾವ ಶಾಂಪು ಹಾಕ್ತೀರಾ ಆ ಶಾಂಪು ಹಾಕಬೇಕು. ವಾರಕ್ಕೆ 3 ಟೈಮು.
ಹಾಂ
ಬಾಕಿ ಟೈಮ್ ನೀವು ಯಾವ ಎಣ್ಣೆ ಹಾಕ್ತೀರಾ ಆ ಎಣ್ಣೆ ಹಾಕ್ಬೋದು.
ಹ್ಞೂ
ಅಥವಾ 6 ತಿಂಗಳು ಹಾಕಬೇಕು.
ಹ್ಞೂ ಈಗ ನಾವು
ಮೇಡಮ್, ನಮ್ಮ ಕೊರಿಯರ್ ಕಳಿಸಿದ್ರೆ 1600 ರೂಪಾಯಿ, ಇಲ್ಲಿ ಬಂದು ತಗೊಂಡ್ರೆ 1400 ರೂಪಾಯಿ ಕೊಡ್ತೀವಿ ನಾವು
ಅಷ್ಟೇ,
ಅಷ್ಟೇ.
ನಾವು ಇವಾಗ ಚಾನಲ್ ನೋಡ್ಕೊಂಡು ಬಂದಿದ್ದೀವಿ ಅಂದರೆ ಇಲ್ಲ,
ಚಾನಲ್ ನೋಡ್ಕೊಂಡು ಬಂದ್ರೇನು ಅಷ್ಟೇ, ಚಾನಲ್ ನೋಡ್ದಿರೇನು ಫೋನ್ ಮಾಡಿ ಬಂದ್ರೇನು ಅಷ್ಟೇ. ಕೊರಿಯರ್ ಮಾಡಿದ್ರೆ 1600 ರೂಪಾಯಿ ಕಳ್ಸ್ತೀವಿ ನಾವು. ಕೊರಿಯರ್ ಮಾಡಿ ಕೊಟ್ಟರೆ 1600 ರೂಪಾಯಿ ಕಳ್ಸ್ತೀವಿ ನಾವು.
ನೀವು ಎಷ್ಟು ಬಾಟ್ಲಾದರೂ ಒಂದು ಬಾಟ್ಲು ಮೇಲೆ 1600 ಬೀಳುತ್ತೆ.
600 ರೂಪಾಯಿ,
ಈಗ ನಾವಿಲ್ಲೇ ಬಂದು ತಗೊಂಡ್ರೆ 1600.
1400.
ಒಟ್ನಲ್ಲಿ ಗ್ರೋತ್ ಇದೆ ಅಂತ ಹೇಳ್ತಾ ಇದ್ದೀರಾ.
ಒಳ್ಳೆ ಗ್ರೋತ್ ಬರುತ್ತೆ.
ಹಲೋ,
ಅಡ್ರೆಸ್ ಕೊಟ್ಟಿದ್ದೀರಲ್ಲ,
ಹಾಂ, ಎಣ್ಣೆ.
ಫಸ್ಟ್ ಪಕ್ಷಿರಾಜಪುರ ಅಂತ ಮೈಸೂರು ಡಿಸ್ಟಿಕ್ ಬರುತ್ತೆ. ಇದು ಊರು ಒಳಗಡೆ ಬರಬೇಕು, ಅರ್ಧ ದಾರಿಯಲ್ಲಿ ನೀರು ಟ್ಯಾಂಕ್ ಬರುತ್ತೆ. ಅದು ಬಂದರೆ ನಮ್ದು ಇಲ್ಲಿ ಸಿಗುತ್ತೆ.
ಹ್ಞೂ ಬಸ್ಸಲ್ಲಿ ಬರೋರು HD ಕೋಟೆ ಅಂತ ಹೇಳ್ಕೋಬೇಕು.
HD ಕೋಟೆ ರೋಡು ಫಸ್ಟ್ ಪಕ್ಷಿರಾಜಪುರ ಅಂತ ಇದೆ, ಇಲ್ಲಿಂದ ಸೆಕೆಂಡ್ ಪಕ್ಷಿರಾಜಪುರ ಅಂತ ಇದೆ.
ಹ್ಞೂ ಹ್ಞೂ
ಈ ಹೆಸರು ಊರು ಫಸ್ಟ್ ಪಕ್ಷಿರಾಜಪುರ.
ಹ್ಞೂ ಇದು
ಈ ಥರ ಒಬ್ಬರಿಗೆ 2 ಬಾಟ್ಲ್ ಹಚ್ಚಬೇಕು 6 ತಿಂಗಳ ಗಂಟ.
6 ತಿಂಗಳು ಹಚ್ಬೇಕು.
6 ತಿಂಗಳು ಹಚ್ಚಿ ವಾರಕ್ಕೆ 3 ದಿನ
ಅಲ್ಲ, ನೀವು ಅಂದ್ರಿ ಒಂದು 2 ತಿಂಗಳು ಹಚ್ಚಿದ್ರೆ ಸ್ವಲ್ಪ ಗ್ರೋತ್ ಆಗುತ್ತೆ.
ರಿಸಲ್ಟ್ ಗೊತ್ತಾಗುತ್ತೆ.
ಹಾಂ,
ಚೆನ್ನಾಗಿ ಕೂದಲು ಬೆಳಿಬೇಕಂದ್ರೆ ಮೇಡಮ್ 2 ಬಾಟ್ಲು 6 ತಿಂಗಳ ಗಂಟ ಹಚ್ಚಬೇಕು, ವಾರಕ್ಕೆ 3 ದಿನ.
ಇಷ್ಟುದ್ದ ಬರುತ್ತಾ?
ಇಷ್ಟುದ್ದ ಅಂತ ಬರೋದಿಲ್ಲ ಮೇಡಮ್, ಒಂದು ತಿಂಗಳಿಗೆ 2-3 ಇಂಚಿಗೂ ಉದ್ದ ಆಗುತ್ತೆ. 2-3 ಇಂಚು ಚೆನ್ನಾಗಿ ಕೂದಲು ರಿಸಲ್ಟ್ ನಿಮಗೆ ಒಂದು ತಿಂಗಳಲ್ಲೇ ಗೊತ್ತಾಗುತ್ತೆ.
ಈಗ 6 ತಿಂಗಳು ಹಚ್ಚಿದ್ರೆ ರಿಸಲ್ಟ್ ಗೊತ್ತಾಗುತ್ತೆ.
ಎಲ್ಲ ಉದ್ದ ಆಗೋದು ನಿಮಗೆ 6 ತಿಂಗಳ ಗಂಟ.
ಅಂದರೆ ಉದ್ದ ಬರಲ್ವಾ? ಉದ್ದ ಬರುತ್ತೆ.
ಉದ್ದ ಬರುತ್ತೆ.
ಉದ್ದ ಬರುತ್ತೆ. ಬೇಕಂದ್ರೆ
ಹಾಂ.
ಒಂದು ವರ್ಷ ಹಚ್ಕೋಬೇಕು.
ಒಂದು ವರ್ಷ ಹಚ್ಬೇಕು.
ಒಂದು ವರ್ಷ.
4 ಬಾಟ್ಲು.
ಅಲ್ಲ, ಇದು ನಾರ್ಮಲ್ ಕೊಬ್ಬರಿ ಎಣ್ಣೆ ಥರನೇ ಯೂಸ್ ಮಾಡ್ಬೋದಾ?
ಇಲ್ಲ, ಕೊಬ್ಬರಿ ಎಣ್ಣೆ ಥರ ಯೂಸ್ ಮಾಡೋದಿಲ್ಲ. ಇದು ರಾತ್ರಿ ಸ್ವಲ್ಪ ಎಣ್ಣೆ ತಗೊಬಿಟ್ಟು ಕೂದಲು ಬೇರ್ ಒಳಗಡೆ ಹಚ್ಕೊಬಿಟ್ಟು ಬೆಳಗ್ಗೆ ರೆಗ್ಯುಲರ್ ಶಾಂಪೂ ಯೂಸ್ ಮಾಡ್ತಿರಲ್ಲ, ಅದನ್ನ ತಣ್ಣೀರಿಂದ ವಾಶ್ ಮಾಡಬೇಕು.
ಓಕೆ. ಇದನ್ನು ತಣ್ಣೀರಲ್ಲಿ ವಾಶ್ ಮಾಡಬೇಕು.
ತಣ್ಣೀರು, ಯಾಕಂದ್ರೆ ಇದು ನೀವು ಫಸ್ಟ್ ಟೈಮ್ ಹಚ್ಕೋತಾ ಇರೋದು, ಸೂಟ್ ಆಗಬೇಕು. ಬಿಸಿ ನೀರು ತಲೆ ಮೇಲೆ ಹಾಕಿದ್ರೇನೆ ಕೂದಲೆಲ್ಲ ಉದುರೋಗುತ್ತೆ.
ಹಾಂ.
ಅದನ್ನ ಸಹ ಅವಾಯ್ಡ್ ಮಾಡಿ ತಣ್ಣೀರಿಂದ ವಾಶ್ ಮಾಡಬೇಕು.
ಓ, ಇದು ತಣ್ಣೀರಿಂದ ವಾಶ್ ಮಾಡ್ಬೇಕು ನಾವು, ಬಿಸಿನೀರಲ್ಲಿ ಒಂದು ಸ್ವಲ್ಪ ಹಾಟ್ ಇದ್ದಾಗ.
ಹೌದು, ಬಿಸಿ ನೀರು, ಬೆಚ್ಚ ನೀರು ಯೂಸ್ ಮಾಡಬೇಕು.
ಬೆಚ್ಚ ನೀರಿಂದ.
ಬೋರ್ ಬೆಚ್ಚ. ಹಾಂ, ಬೆಚ್ಚ ನೀರು.
ಮತ್ತೆ ಗಂಡು ಮಕ್ಳಿಗೆ ಹೆಣ್ಮಕ್ಳಿಗೆ ಅಂತ ಏನು ಡಿಫ್ರೆನ್ಸ್ ಇಲ್ಲ, ಎಲ್ಲರಿಗೂ ಒಂದೇ.
ಏನು ಡಿಫ್ರೆನ್ಸ್ ಇಲ್ಲ. ಎಲ್ಲರಿಗೂ 2 ಬಾಟ್ಲು, ಚಿಕ್ಕ ಮಕ್ಳಿಗೆ 2 ಬಾಟ್ಲು 6 ತಿಂಗಳ ತನಕ ಹಚ್ಬೋದು. ಒಂದು ಬಾಟ್ಲು ಸೂಟ್ ಆಗುತ್ತೆ, ಇನ್ನೊಂದು ಬಾಟ್ಲು ಹಚ್ಚೋದ್ರಿಂದ ಕೂದಲೆಲ್ಲ ಉದ್ದಾಗುತ್ತೆ.
ಕಪ್ಪಾಗೋದಿಲ್ಲ,
ಕಪ್ಪು ಉದುರೋದಂದ್ರೆ ಮೇಡಮ್, ಚಿಕ್ಕ ವಯಸ್ಸು 25 ವರ್ಷ, 20 ವರ್ಷ, 30 ವರ್ಷ ಒಳಗಡೆ ಕಪ್ಪಾಗುತ್ತೆ. ಅದು ಮೇಲೆ ಆಗೋರ್ಗೆ ಕಂಟ್ರೋಲ್ ಮಾಡ್ತಾರೆ, ಕಪ್ಪು ಕೂದಲು ಬರಕ್ ಬಿಡೋದು.
ಅಂದರೆ ಇವಾಗ ಸ್ವಲ್ಪ ಬಾಂಡ್ಲಿ ಕೂದಲು ಬರ್ತಾ ಇರೋರಿಗೆ ಬೆಳೆಯುತ್ತಾ?
ಒಂದು ಹೊಸ ಕೂದಲು ಬೆಳೆಯುತ್ತೆ ಮೇಡಮ್. ನೋಡಿ, ತಲೆ ಮೇಲೆ ಈ ಥರ ಫ್ಲಾಟ್ ಆಗಿಬಿಟ್ರೆ ಕೂದಲು ಬರೋದಿಲ್ಲ.
ಬರೋದಿಲ್ಲ.
ಬೇರ್ಗಳೆಲ್ಲಿ ಇರುತ್ತೋ ಅಲ್ಲಿ ಹೊಸ ಕೂದಲು ಬೆಳೆಯುತ್ತೆ.
ಅಂದರೆ ನೈಟ್ ಹಚ್ಚಿ ಬೆಳಿಗ್ಗೆ ಸ್ನಾನ ಮಾಡ್ಬೋದು, ವಾರದಲ್ಲಿ 3 ದಿನ.
ಬೆಳಗ್ಗೆ ವಾಶ್ ಮಾಡಬೇಕು. ಹೌದು, 3 ದಿನ ಈ ಥರ ಮಾಡಬೇಕು. ಶಾಂಪೂ ರೆಗ್ಯುಲರ್ ಯೂಸ್ ಮಾಡ್ತಾರೆ.
ಈಗ ಈ ಎಣ್ಣೆ ಯೂಸ್ ಮಾಡುವಾಗ ನಾವು ಕೊಬ್ಬರಿ ಎಣ್ಣೆ ಆಮೇಲೆ ಯೂಸ್ ಮಾಡ್ಕೋಬೋದಾ?
ಇದು ಎಣ್ಣೆ ತೊಳೆದಾದ್ಮೇಲೆ ನೀವು ಕೊಬ್ಬರಿ ಎಣ್ಣೆನೋ ಯಾವ್ದ್ರ ಎಣ್ಣೆನೋ ಹಚ್ಕೋಬೋದು, ಅದೇನು ತೊಂದರೆ ಇದೇನು ಯೂಸ್ ಮಾಡಿ.
ಶಾಂಪುದೇನು ಇದಿಲ್ಲ, ಯಾವ ಶಾಂಪುನಾದರೂ ಯೂಸ್ ಮಾಡ್ಬೋದು.
ಇದಿಷ್ಟು ಅವರು ಅವ್ರ ಪ್ರಾಡಕ್ಟ್ ಬಗ್ಗೆ ಹೇಳಿದ್ದು. ಈ ಪಕ್ಷಿರಾಜ್ಪುರದಲ್ಲಿರೋಂಥ ತುಂಬ ಜನ ಇದೇ ಕೆಲಸನೇ ಮಾಡ್ತಾ ಇದ್ದಾರೆ. ಆನ್ the way ಹೋಗೋ ದಾರಿಯಲ್ಲಿ ಕೂಡ ತುಂಬ ಫ್ಯಾಕ್ಟ್ರಿಗಳಿದೆ. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಆಲ್ರೆಡಿ ನೀವು ಯಾರಾದರೂ ಈ ಪ್ರಾಡಕ್ಟ್ ಯೂಸ್ ಮಾಡಿದರೆ ಇದರಿಂದ ನಿಮಗೆ ಉಪಯೋಗ ಆಗಿದೆಯಾ ಇಲ್ವಾ ಅನ್ನೋದನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Thanks for watching Radha's vlog.